ಪ್ರತಿಯೊಂದು ಕುಟುಂಬದಲ್ಲೂ ನಿನ್ನಂಥ ಒಬ್ಬ ಮಗ ಇರಬೇಕು.
ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಸೊ ಎಲ್ಲರೂ ಚೆನ್ನಾಗಿದೆ ಅಂದ್ಕೊಂಡಿದ್ದೀನಿ, ಎಲ್ಲರೂ ಒಳ್ಳೆ ಲೈಫ್ ಎಂಜಾಯ್ ಮಾಡ್ತಾ ಇದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಮೇಲುಕೋಟೆಯಲ್ಲಿ ಏನೇನು ಫೇಮಸ್ ಅಂತ ಈ ವಿಡಿಯೋ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ಜೊತೆಗೆ ಇದಕ್ಕಿಂತ ಮುಂಚೆ ನಾನು ಎಪಿಸೋಡ್ ಒನ್, ಎಪಿಸೋಡ್ ಟೂ ಅಂತ ಹಾಕಿದ್ದೀನಿ, ಮೇಲುಕೋಟೆಗೆ ನಮ್ಮ ಪಯಣ ಅಂತ. ಸೊ ಅದರಲ್ಲಿ ನಾನು ನಂಗೆ ಬರ್ತಾ ಆನ್ the way ಸಿಗೋವಂಥ ಪ್ಲೇಸಸ್ ಬಗ್ಗೆ ಒಳ್ಳೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಹೋಗಿ ನೋಡಿ. ಸೊ ಯಾವ ಥರ ಇದೆ ನನ್ನ ಪಯಣ ಅಂತ. ಸೊ ಬರ್ತಾ ಆನ್ the way ನಮಗೆ ನೋಡಿ ಈ ಥರದ್ದು ಫಸ್ಟು ಸಿಗೋದು ಈ ಸಭಾ ಮಂಟಪ. ಸೊ ಇದೇ ಥರ ಸಭಾ ಮಂಟಪಗಳು ಮೇಲುಕೋಟೆಯಲ್ಲಿ ನಮಗೆ ನೂರ ಎಂಟು ಸಭಾ ಮಂಟಪಗಳು ಸಿಗ್ತವೆ. ಹಾಗೆ ನೂರ ಎಂಟು ನಮಗೆ ಕಲ್ಯಾಣಿಗಳು ಕೂಡ ಸಿಗ್ತವೆ ಇಲ್ಲಿ. ಸೊ ಇದೇ ಥರ ನಾವು ನೂರ ಎಂಟು ನೋಡ್ಬೋದು. ಜೊತೆಗೆ ಬೆಟ್ಟದ ಮೇಲೆ ಇರುವಂಥ ಯೋಗ ನರಸಿಂಹಸ್ವಾಮಿ ದೇವಸ್ಥಾನ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಇಲ್ಲಿಂದ. ಸೊ ಅದಕ್ಕೆ ನಿಮಗೂ ಒಂದು ಸ್ವಲ್ಪ ತೋರಿಸ್ತಾ ಇದ್ದೀನಿ. ಸೊ ಆರ್ಚ್ ಬಂತು, ಸೊ ಅಂದರೆ ಮೇಲುಕೋಟೆ ಬಂತು. ನಾವು ಅಲ್ಲಿಂದ ಸ್ಪೀಡಾಗಿ ಬಂದು ಇಲ್ಲಿ ನಿಧಾನಕ್ಕೆ ಹೋಗ್ಕೊಂಡ್ರೆ ಬೇಜಾರಾಗುತ್ತೆ. ಅದು ಮಕ್ಕಳೆಲ್ಲ ಓಡ್ತಾ ಇರ್ತಾರೆ, ನಿಧಾನಕ್ಕೆ ಹೋಗ್ಬೇಕು, ಇಲ್ಲಾಂದ್ರೆ ಎಲ್ಲ ಬೈಕ್ ಅಂತಾರೆ.
ಥು, ನಿನ್ ಜನ್ಮಕ್ಕೆ ಹೋಗೋ.
ತಂಬಾಕು ಮುಕ್ತ ಮೇಲುಕೋಟೆಗೆ ಸುಸ್ವಾಗತ ಅಂತ ಹೇಳಿ ಬೋರ್ಡ್ ಹಾಕಿದ್ದಾರೆ. ನಾವು ಸ್ವಲ್ಪ ಹಾಗೆ ಮುಂದೆ ಬಂದರೆ ನೋಡಿ ಬಸ್ ಸ್ಟ್ಯಾಂಡ್ ಇದೆ. ಸೊ ಇಲ್ಲಿಗೆ ತುಂಬ ಬಸ್ಗಳ ಸೌಲಭ್ಯ ಇದೆ, ಎಲ್ಲ ಕಡೆಯಿಂದನೂ ಬರ್ಬೋದು. ಹಾಗೆ ಇದು ಬಂದು ಬೆಂಗಳೂರಿಂದ ನೂರಿಪ್ಪತ್ತು ಕಿಲೋಮೀಟ್ರ್ ಇದೆ. ಇದು ಮೈಸೂರಿಂದ ಬರೀ ಐವತ್ತು ಕಿಲೋಮೀಟ್ರ್ ಇದೆ. ಹಾಗೆ ಸಮುದ್ರ ಮಟ್ಟದಿಂದ ಆ ಮೂರು ಸಾವಿರದ ಆರುನೂರು ಅಡಿ ಎತ್ತರದಲ್ಲಿದೆ. ಹಂಗಾಗಿ ಇದೊಂದು ಗಿರಿಧಾಮ ಕೂಡ ಆಗಿದೆ. ನಾವು ಹಾಗೆ ಮುಂದೆ ಬಂದರೆ ನೋಡಿ ಮಹಾದ್ವಾರ ಸಿಗುತ್ತೆ. ಅಂದರೆ ಇದೇ ಥರ ದ್ವಾರಗಳು ನಮಗೆ ಚಿತ್ರದಲ್ಲಿ ಕೂಡ ನೋಡೋಕೆ ಸಿಗುತ್ತೆ. ಅಲ್ಲೂ ಕೂಡ ಒಳಗಡೆ ಎಂಟ್ರಿ ಆಗ್ತಿದ್ದಂಗೆ ಈ ಥರ ದ್ವಾರಗಳು ದೊಡ್ಡ ದೊಡ್ಡ ಸಿಗುತ್ತೆ. ದ್ವಾರ ಪಾಲಕಗಳು ನೋಡಿ, ಅಂದರೆ ಉಬ್ಬು ಶಿಲ್ಪಗಳು. ಸೊ ಹಿಂಗೆ ಮುಂದೆ ಹೋದರೆ ನಮಗೆ ಮೇಲುಕೋಟೆ ಸಿಗುತ್ತೆ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಫ್ಯೂಚರ್ ಹಾಕೋ ಎಲ್ಲ ವಿಡಿಯೋಗಳು ನಿಮಗೆ ಬರುತ್ತೆ. ಹಾಗೆ ಒಂದು ಬೆಲ್ ಐಕಾನ್ ಪ್ರೆಸ್ ಮಾಡೋದಂತೂ ಮರೀಲೇಬೇಡಿ. ಹಾಗೆ ಕನ್ನಡದನ್ನ ಹಾಗೆ ವಿಡಿಯೋ ಯಾವ ಥರ ಬಂದಿದೆ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸಿ. ಸೊ ನಿಮ್ಮ ಒಂದು ಸಜೆಷನ್ ನನಗೆ ತುಂಬ ಇಂಪಾರ್ಟೆಂಟು. ಸೊ ಮುಂದೆ ನಾನು ಯಾವ ಥರ ವೀಡಿಯೋಗಳು ಮಾಡಬೇಕು ಅಂತ ನಿಮ್ಗೆ ನನಗೂ ಒಂದು ಐಡಿಯಾ ಬರುತ್ತೆ. ಸೊ ಬನ್ನಿ, ದೇವಸ್ಥಾನ ಬಂತು. ಸೊ ದೇವಸ್ಥಾನ ಹತ್ರ ಹೋಗೋಣ. ಇಲ್ಲಿ ದೇವಸ್ಥಾನ ಸಂಜೆ ನಾಲ್ಕೂವರೆಗೆ ಓಪನ್ ಆಗೋದು. ಸೊ ನಾವು ಸ್ವಲ್ಪ ಬೇಗ ಹೋಗಿದ್ವಿ, ಹಂಗಾಗಿ ಸ್ವಲ್ಪ ವೆಯ್ಟ್ ಮಾಡಿದ್ವಿ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ಡೋರ್ ತೆಗೆದ್ರು. ಸೊ ಒಳಗಡೆ ಹೋದ್ವಿ. ಬಟ್ ಅಲ್ಲಿ ಶೂಟ್ ಮಾಡೋ ಟೈಮಲ್ಲಿ ಕ್ಯಾಮ್ರಾ ಶೂಟ್ ಮಾಡಬಾರ್ದು, ಇಲ್ಲಿ ಕ್ಯಾಮ್ರಾದಲ್ಲಿ ಅಂದರೆ ಫೋಟೋ ತೆಗಿಬಾರ್ದಪ್ಪ ಅಂತಂದರು. ಸೊ ಆದರೂ ತೋರಿಸ್ಕೊಂಡು ಹೋಗ್ತಾ ಇದೀನಿ ನೋಡಿ. ನೋಡಿ ಇಲ್ಲಿ ಹೊಸ್ಲ ಹತ್ರ ನಿಮಗೆ ಆಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಲೈಕ್ ಈ ಥರ ದ್ವಾರಪಾಲಕರು, ಆಂಜನೇಯ ಸ್ವಾಮಿ ಎಲ್ಲ ಇದ್ದಾರೆ. ಇದು ಶ್ಯಾಡೋ ಡಿಸೈನಲ್ಲಿ ಮಾಡಿದ್ದಾರೆ ನೋಡಿ. ಸೊ ಇದೆಲ್ಲ ಶಾಡೋ ಡಿಸೈನಲ್ಲಿ ಮಾಡಿದ್ದಾರೆ. ಈ ಲೆಫ್ಟು ರೈಟು ನಿಮಗೆ ಕೂತ್ಕೊಳಕ್ಕೆ ಇಲ್ಲ ವಾದ್ಯಗೋಷ್ಠಿ ಅದರ ಹತ್ರ ಆಗಿನ ಕಾಲದಲ್ಲಿ ಇದ್ರಲ್ಲಿ ಮಾಡಿದ್ದು. ಲೆಫ್ಟು ರೈಟು ಎರಡು ಕಡೆ ಜಾಗ ಖಾಲಿ ಇರುತ್ತೆ ನೋಡಿ. ಇವರು ದ್ವಾರಪಾಲಕರು ಅಂತ ಹೇಳ್ಬೋದು. ಒಬ್ಬರು ಹೆಣ್ಣು, ಒಬ್ಬರು ಗಂಡು.
ಅಥವಾ ವೆಂಕಯ್ಯ ಅಥವಾ ಅವರ ಧರ್ಮಪತ್ನಿ ಅಂತಲೂ ಹೇಳ್ಬೋದು. ಸೊ ನಮಗೆ ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಮತ್ತು ಇಲ್ಲಿ ನೋಡಿ, ಸೊ ನಮ್ಮ ಮೈಸೂರು ಮಹಾರಾಜರ ಫೋಟೋ ಇದೆ ಇಲ್ಲಿ. ಯಾಕೆಂತಂದರೆ ಅವರು ನಮ್ಮ ಈ ದೇವಸ್ಥಾನಕ್ಕೆ ತುಂಬ ದಾನ ದತ್ತಿಗಳನ್ನ ಕೊಟ್ಟಿದ್ರು ಮತ್ತು ಅವರ ಮನೆ ಆರಾಧ್ಯ ದೇವ ಕೂಡ ಇದಾಗಿತ್ತು. ಹಾಗೆ ಇಲ್ಲಿ ಕಲಾ ಮಂಟಪ ಕೂಡ ಕಟ್ಟಿಸಿದ್ದಾರೆ. ಸೊ ತುಂಬ ದಾ ಬಳುವಳಿಗಳು ಕೂಡ ಕೊಟ್ಟಿದ್ದಾರೆ ದೇವಸ್ಥಾನಕ್ಕೆ ಅಂತ. ಹಾಗೆ ಇಲ್ಲೊಂದು ಸ್ವಲ್ಪ ನೋಡಿ, ಇವರು ಯಾರು ಅಂತ ಇಲ್ಲಿ ಬರೆದಿದ್ದಾರೆ. ಏನಂತ ಬರೆದಿದ್ದಾರೆ ಅಂತಂದರೆ, ಮೇಲುಕೋಟೆ ಬೆಟ್ಟದ ಸೂರಯ್ಯನವರ ಮಗ ವೆಂಕಯ್ಯ. ಓ, ಇವರು ವೆಂಕಯ್ಯ ಅವರಂತೆ. ಸೊ ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ. ದೇವಸ್ಥಾನ ಒಳಗಡೆ ಕ್ಯಾಮ್ರಾ ಅಲೋ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಆದರೂ ನಾವು ಕಷ್ಟಪಟ್ಟು ಮಾಡ್ತಾ ಇದ್ದೀವಿ. ನೋಡೋಣ ಎಲ್ಲಿವರೆಗನ ಏನು ಯಾರು ಏನು ಕೇಳಲ್ಲ, ಅಲ್ಲಿವರೆಗೆ ನಾವು ಮಾಡ್ಕೊಂಡು ಹೋಗ್ಬೋದು. ಬನ್ನಿ ಸ್ನೇಹಿತರೆ, ಈಗ ನಾನು ನಿಮ್ಗೆ ಕರ್ಕೊಂಬಂದಿರೋದು ಮೇಲುಕೋಟೆಯ ಸುಪ್ರಸಿದ್ಧ ದೇವಸ್ಥಾನವಾದ ಶ್ರೀ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನಕ್ಕೆ. ಸೊ ಈ ದೇವಸ್ಥಾನದ ಬಗ್ಗೆ ನಾನು ನೋಡ್ತಾ ಹೋದರೆ ಇದನ್ನು ಕಲಿಯುಗದಲ್ಲಿ ಯದುಗಿರಿ ಅಥವಾ ಯದುಶೈಲ ಅಂತಲೂ ಕರೀತಾರೆ, ಹಾಗೆ ದಕ್ಷಿಣ ಬದರಿ ಅಂತಲೂ ಕರೀತಾರೆ. ಹಾಗೆ ಇದನ್ನು ಕೃತಕ ಯುಗದಲ್ಲಿ ವೇದಾದ್ರಿ ಅಂತಲೂ ಕರಿತಾ ಇದ್ರು. ಹಾಗೆ ತ್ರೇತಾಯುಗದಲ್ಲಿ ಇದನ್ನು ನಾರಾಯಣಾದ್ರಿ, ಹಾಗೆ ದ್ವಾಪರ ಯುಗದಲ್ಲಿ ಯಾದವಾದ್ರಿ ಅಂತಲೂ ಕೂಡ ಕರಿತಾ ಇದ್ರು. ನಮ್ಮ ದಕ್ಷಿಣ ಭಾರತದಲ್ಲಿ ಶ್ರೀ ವೈಷ್ಣವ ಕ್ಷೇತ್ರಗಳೆಂದೇ ಪ್ರಸಿದ್ಧವಾಗಿರುವ ನಾಲ್ಕು ಪುಣ್ಯಕ್ಷೇತ್ರಗಳ ಪೈಕಿ ನಮ್ಮ ಮೇಲುಕೋಟೆ ಕೂಡ ಒಂದು. ಇನ್ನು ಉಳಿದ ಕ್ಷೇತ್ರಗಳೆಂದರೆ ನಿಮಗೆ ಕಂಚಿ, ತಿರುಪತಿ ಹಾಗೆ ಶ್ರೀರಂಗಂ. ಸೊ ಟೋಟಲ್ ನಾಲ್ಕು ಪುಣ್ಯಕ್ಷೇತ್ರಗಳು ನಮ್ಮ ದಕ್ಷಿಣ ಭಾರತದಲ್ಲಿದೆ. ಶ್ರೀ ವೈಷ್ಣವರ ನೂರ ಎಂಟು ದಿವ್ಯ ದೇಶಗಳಲ್ಲಿ ಒಂದಾದ ನಮ್ಮ ಮೇಲುಕೋಟೆಯನ್ನು ಯದುಶೈಲ ದ್ವೀಪಂ ಎಂತಾನೆ ಕರೆದಿದ್ದಾರೆ. ಶ್ರೀ ಚೆಲುವನಾರಾಯಣ ಸ್ವಾಮಿಯ ಮೂಲ ವಿಗ್ರಹ ಇರುವ ಗುಡಿ ಅದೇನೆ. ಬಟ್ ಅಲ್ಲಿ ನಮಗೆ ವಿಡಿಯೋ ಮಾಡೋಕ್ಕೆ ಬಿಡ್ತಾ ಇಲ್ಲ, ಯಾಕಂದರೆ ಇಲ್ಲಿ ವಿಡಿಯೋ ಮಾಡಬಾರ್ದಪ್ಪ ಅಂತ ಬೈತಾ ಇದ್ದಾರೆ. ಸೊ ಅಲ್ಲಿ ಬಿಟ್ಟೆ. ಹಾಗೆ ಇಲ್ಲಿ ಬಂದರೆ ನಮಗೆ ಶ್ರೀ ಲಕ್ಷ್ಮೀ ದೇವಸ್ಥಾನ ಕೂಡ ಕಾಣುತ್ತೆ, ಅಮ್ಮನವರ ದೇವಸ್ಥಾನ. ಸೊ ಬನ್ನಿ, ಸೊ ಹೊರಗಡೆ ಹೋಗೋಣ. ಮೇಲುಕೋಟೆಯ ಚೆಲುವನಾರಾಯಣ ಸ್ವಾಮಿಯ ವಿಗ್ರಹ ನೋಡಲು ತುಂಬ ಚೆನ್ನಾಗಿದೆ. ಆದರೆ ಅದನ್ನ ನೋ ತೋರ್ಸೋಕ್ಕಾಗಿಲ್ವಲ್ಲ ನಿಮಗೆ ಅನ್ನೋದು ನಂಗೆ ತುಂಬ ಬೇಜಾರಾಗಿದ್ದು. ಸೊ ಆ ದೇವ್ರ ಮೂರ್ತಿ ಯಾವ ಥರ ಇದೆ ಅಂತಂದರೆ ನಗುವಿನ ಶೈಲಿಯಲ್ಲಿ ಇದೆ. ಅದಕ್ಕೆ ಈ ಸ್ವಾಮಿಯನ್ನು ಚೆಲುವನಾರಾಯಣ ಸ್ವಾಮಿ ಅಂತಲೇ ಕರೀತಾರೆ. ಆ ಸ್ವಾಮಿನ ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅನಿಸ್ತಾನೆ ಇರುತ್ತೆ. ಯಾಕಂದರೆ ಆ ನಗು ಮಗದ ಮಖ ನೋಡೋಕ್ಕೆ ಎಷ್ಟು ಕಣ್ಗಳಿದ್ದು ಸಾಕಾಗಲ್ಲ ಕಣ್ರಿ. ಸೊ ಬನ್ನಿ ಈಗ ಹೊರಗಡೆ ಯಾವ ಥರ ಇದೆ ಅಂತ ತೋರಿಸ್ಕೊಂಡು ಹೋಗ್ತೀನಿ. ನಾನು ಸ್ಟಾರ್ಟಿಂಗಲ್ಲೇ ನಿಮಗೆ ಹೇಳ್ದೆ ಈ ದೇವಸ್ಥಾನದ ಬಗ್ಗೆ ಯಾವ ಥರ ಅಂತ. ಲೈಕ್ ಇದನ್ನು ಕಲಿಯುಗದಲ್ಲಿ ಯದುಗಿರಿ ಶೈಲ, ದಕ್ಷಿಣ ಬದರಿ, ವೇದಾದ್ರಿ, ನಾರಾಯಣಾದ್ರಿ, ಯಾದವಾದ್ರಿ ಅಂತಲೂ ಕರೀತಾರೆ ಅಂತ. ಅದು ಏನಕ್ಕೆ ಕರೀತಾರೆ ಅಂತ ನಿಮ್ಗೆ ಹೇಳಿಲ್ಲಲ್ಲ. ಕೃತಯುಗದಲ್ಲಿ ಇಲ್ಲಿಯೇ ದತ್ತಾತ್ರೇಯ ಸ್ವಾಮಿಗಳು ವೇದ ಉಪದೇಶಗಳನ್ನು ಉಪದೇಶಿಸಿದ್ದರು. ಆದ್ರಿಂದ ಇದನ್ನ ವೇದಾದ್ರಿ ಅಂತಲೂ ಕೂಡ ಕರೀತಾರೆ. ತ್ರೇತಾಯುಗದಲ್ಲಿ ಈ ಕ್ಷೇತ್ರವನ್ನು ನಾರಾಯಣಾದ್ರಿ ಅಂತಲೂ ಕೂಡ ಕರೀತಾ ಇದ್ರು. ಏನಕ್ಕೆ ಅಂತಂದರೆ ಬ್ರಹ್ಮದೇವರು ತನ್ನ ಪೂಜೆಗೆ ನಾರಾಯಣ ವಿಗ್ರಹ ಬೇಕೆಂದು ಕೋರಿದಾಗ ಶ್ರೀ ಮಹಾವಿಷ್ಣುವು ನಾರಾಯಣನ ಸುಂದರವಾದ ಮೂರ್ತಿಯನ್ನು ಬ್ರಹ್ಮನಿಗೆ ಕೊಡ್ತಾರೆ. ಅದೇ ಮೂರ್ತಿಯನ್ನು ಭೂಲೋಕದ ಯಾತ್ರೆಯಲ್ಲಿ ಸಂದರ್ಭದಲ್ಲಿ ತಮ್ಮ ಮಾನಸ ಪುತ್ರರಾದ ಸನತ್ ಕುಮಾರರಿಗೆ ಪೂಜೆಗೆಂದು ಬ್ರಹ್ಮದೇವರು ಕೊಟ್ಟಿರ್ತಾರೆ. ಆಗ ಆ ಸನತ್ ಕುಮಾರ ಇರ್ತಾರಲ್ಲ, ಆ ಸುಂದರವಾದ ನಾರಾಯಣ ಮೂರ್ತಿಯನ್ನು ಇಂದಿನ ಮೇಲುಕೋಟೆಯಲ್ಲಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಮಾಡ್ತಾರೆ. ಸೊ ಆದ್ದರಿಂದ ಈ ಕ್ಷೇತ್ರಕ್ಕೆ ನಾರಾಯಣಾದ್ರಿ ಅಂತ ಕರೀತಾರೆ. ಇಲ್ಲಿ ಮೂರ್ತಿಗಳೆಲ್ಲ ಏನಕ್ಕೆ ಭಿನ್ನ ಆಗಿದೆ ಗೊತ್ತಾ? ಇಲ್ಲಿ ಎರಡನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ ಚಿನ್ನಕೊಲ್ಲಿ ಹತ್ರ ಮರಾಠರು ಸೋಲಿಸ್ತಾರೆ ಮ ನಮ್ಮ ಹೈದರಾಲಿನ. ಆವಾಗ ಸೊ ಇಲ್ಲಿ ಬೀಡು ಬಿಡ್ತಾರೆ. ಬೀಡು ಬಿಟ್ಟಾಗ ಎಲ್ಲ ವಿಗ್ರಹಗಳನ್ನ ಹಾಳು ಮಾಡ್ತಾ ಬರ್ತಾರೆ. ಸೊ ನಿಮ್ಗೆ ಗೊತ್ತಲ್ಲ, ಒಬ್ಬ ರಾಜರ ಮೇಲೆ ಒಬ್ಬರು ಗೆದ್ದಾಗ ಫಸ್ಟ್ ಅವ್ರು ಮಾಡೋ ಅಂತ ಕೆಲಸಗಳೇ ದೇವಸ್ಥಾನಗಳನ್ನ ಹಾಳು ಮಾಡೋದು. ನಾನು ಆಗಲೇ ನಿಮಗೆ ಎಲ್ಲ ಹೇಳ್ತಾ ಇದ್ದೆ. ಸೊ ಯಾದವಾದ್ರಿ ಅಂತ ಇದನ್ನ ಕರಿತಾ ಇದ್ರು ಅಂತ. ಏನಕ್ಕೆ ಅಂತಂದರೆ ದ್ವಾಪರ ಯುಗದಲ್ಲಿ ಶ್ರೀಕೃಷ್ಣ ಬಲರಾಮರು ಚಲುವನಾರಾಯಣ ಸ್ವಾಮಿಯ ಭಕ್ತರಾಗಿದ್ದು ಇಲ್ಲಿ ಬಂದು ಮೂಲ ಮೂರ್ತಿಯನ್ನು ಪೂಜಿಸಿದಂತೆ. ಸೊ ಆ ಥರ ಇತಿಹಾಸ ಇದೆ. ಸೊ ಹಂಗಾಗಿ ಇದನ್ನು ದ್ವಾಪರ ಯುಗದಲ್ಲಿ ಇದನ್ನು ಯಾದವಾದ್ರಿ ಅಂತ ಕೂಡ ಕರಿತಾ ಇದ್ರು. ಇದನ್ನ ದಕ್ಷಿಣ ಬದರಿ ಅಂತ ಕರಿತಾ ಇದ್ರು. ಏನಕ್ಕೆ ಅಂತಂದರೆ ಮುಖ್ಯ ದೇವಸ್ಥಾನದ ಎದುರಿಗೆ ಬದರಿ ವೃಕ್ಷ ಇದೆ ಮತ್ತು ಆ ಬದರಿ ವೃಕ್ಷದ ಕೆಳಗೆ ಬದರಿನಾರಾಯಣ ಸ್ವಾಮಿಯ ದೇವಾಲಯ ಇದೆ, ಹಳೆಯ ದೇವಸ್ಥಾನ. ಸೊ ಹಂಗಾಗಿ ಇದನ್ನ ದಕ್ಷಿಣ ಬದರಿ ಅಂತ ಕೂಡ ಕರೀತಾರೆ. ಕಲಿಯುಗದಲ್ಲಿ ಅಂದರೆ ಈಗ ಪ್ರಸ್ತುತ ರಾಮಾನುಜ ತಪೋಭೂಮಿಯಾಗಿ ಈ ಕ್ಷೇತ್ರವನ್ನು ಯದುಶೈಲ ಅಂತ ಕೂಡ ಕರೀತಾರೆ. ನೋಡಿ ಎಷ್ಟು ಹೆಸರುಗಳಿಂದ ಕರೀತಾರೆ ಅಂತ ನೋಡಿ. ಸೊ ಇದು ನಿನ್ನೆ ಮೊನ್ನೆಯಿಂದ ಇರುವಂಥ ಕ್ಷೇತ್ರ ಅಲ್ಲ ಅಂತ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ. ಸೊ ಇದು ಬಂದು ಯುಗ ಯುಗಗಳಿಂದಲೂ ಇರುವಂಥ ಕ್ಷೇತ್ರ ಇದು. ಇನ್ನು ಈ ಕ್ಷೇತ್ರವು ಇತಿಹಾಸದ ಉಲ್ಲೇಖಗಳ ಪ್ರಕಾರ ರಾಮಾನುಜಾಚಾರ್ಯರು ಕ್ರಿಸ್ತ ಶಕ ಹನ್ನೆರಡನೇ ಶತಮಾನದಲ್ಲಿ ಸುಮಾರು ಹದಿನಾಲ್ಕು ವರ್ಷಗಳ ಕಾಲ ಇಲ್ಲಿ ವಾಸವಾಗಿರ್ತಾರೆ. ಸೊ ಆದ್ರಿಂದ ಇದು ವೈಷ್ಣವರ ಪ್ರಮುಖ ಕೇಂದ್ರವಾಯಿತು ಅಂತ ಹೇಳ್ತಾರೆ. ಇದು ಹಿಂದೂಗಳ ಧಾರ್ಮಿಕ ಕ್ಷೇತ್ರ ಕೂಡ ಆಗಿದೆ. ಇದನ್ನ ನೋಡಿ, ಯಮರಾಜ ಹಗ್ಗ ಹಿಡ್ಕೊಂಡು ಎಮ್ಮೆ ಮೇಲೆ ಕೂತ್ಕೊಂಡು ಬರ್ತಾ ಇರೋ ಥರ ಶಿಲ್ಪಿ ಇದನ್ನ ಕೆತ್ತನೆ ಮಾಡಿದ್ದಾನೆ. ಸೊ ಅವನು ಈ ಹೂವಿನ ಹತ್ರ ಇದೆ ನೋಡಿ. ಈ ಕಂಬದಲ್ಲಿ ನಾವು ವಿಷ್ಣುವಿನ ದಶಾವತಾರವನ್ನು ಕೂಡ ನೋಡ್ಬೋದು. ಎಲ್ಲ ರೀತಿಯ ಅವತಾರಗಳನ್ನ ಇದರೊಳಗೆ ಕೆತ್ತಿದ್ದಾನೆ ಶಿಲ್ಪಿ. ಇನ್ನು ಈ ಮೇಲುಕೋಟೆಗೆ ಪ್ರಾಮುಖ್ಯತೆ ಯಾವಾಗ ಬಂತು ಅಂದರೆ, ರಾಮಾನುಜಾಚಾರ್ಯರು ಈ ಮೇಲುಕೋಟೆಗೆ ಬಂದ್ರಲ್ಲ, ಅಲ್ಲಿಂದನೇ ಈ ಮೇಲುಕೋಟೆಗೆ ತುಂಬ ಜಾಸ್ತಿ ಪ್ರಾಮುಖ್ಯತೆ ಬಂದಿದ್ದು. ರಾಮಾನುಜಾಚಾರ್ಯರು ಹನ್ನೆರಡನೇ ಶತಮಾನದಲ್ಲಿ ತಮಿಳುನಾಡಿನ ಶ್ರೀರಂಗಂನಲ್ಲಿ ವಾಸವಾಗಿರ್ತಾರೆ. ಸೊ ಅಲ್ಲಿ ಶಿವನ ಆರಾಧಕರಾಗಿದ್ದ ಚೋಳರ ಕಿರುಕುಳಕ್ಕೆ ಒಳಗಾಗಿ ಸೊ ನೀಲಗಿರಿಯ ಮೂಲಕ ನಮ್ಮ ಮೈಸೂರಿಗೆ ಬಂದು ಸೊ ಪಾಂಡವಪುರ ಸಮೀಪದ ಕೆರೆ ತಂಡೂರಿನಲ್ಲಿ ನಂಬಿನಾರಾಯಣ ದೇವಸ್ಥಾನ ಅಂತ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ಕೆಲ ಕಾಲ ನೆಲೆಸಿರ್ತಾರೆ. ತದನಂತರ ಮೇಲುಕೋಟೆಗೆ ಬಂದು ಸೊ ಇಲ್ಲಿ ತಮ್ಮ ವೈಷ್ಣವ ಪಂಥವನ್ನು ಪ್ರತಿಪಾದಿಸ್ತಾರೆ. ಆಗ ಕರ್ನಾಟಕದಲ್ಲಿ ರಾಜ್ಯ ಆಳ್ತಾ ಇದ್ದರು ಹೊಯ್ಸಳರು, ಅಂದರೆ ನಮ್ಮ ಬಿಟ್ಟಿದೇವ. ಸೊ ಬಿಟ್ಟಿದೇವ ಆಮೇಲೆ ವಿಷ್ಣುವರ್ಧನ ಬದಲಾಗ್ತಾರೆ. ಆಮೇಲೆ ಶಿಥಿಲವಾಗಿದ್ದ ಈ ದೇವಾಲಯವನ್ನು ತನ್ನ ಶಿಷ್ಯರಾದ ಹೊಯ್ಸಳ ರಾಜ ವಿಷ್ಣುವರ್ಧನನಿಂದ, ಅಂದರೆ ಬಿಟ್ಟಿದೇವನಿಂದ ಈ ದೇವಸ್ಥಾನವನ್ನು ಪುನರುಜ್ಜೀವನಗೊಳಿಸ್ತಾರೆ ನಮ್ಮ ರಾಮಾನುಜಾಚಾರ್ಯರು. ಆಮೇಲೆ ರಾಜ ವಿಷ್ಣುವರ್ಧನ ಕಟ್ಟಿಸಿದ ಐದು ಪಂಚನಾರಾಯಣ ದೇವಸ್ಥಾನಗಳಲ್ಲಿ ಈ ಮೇಲುಕೋಟೆ ಕೂಡ ಒಂದು. ಇಲ್ಲಿ ನೋಡಿ, ಕಲ್ಲಿನಲ್ಲಿ ಕೆತ್ತಿದ ತ್ರೀ ಡಿ ಇಲ್ಯೂಷನ್. ಸೊ ಎರಡು ದೇಹ ಒಂದು ಮುಖ.
ರಾಜ ವಿಷ್ಣುವರ್ಧನ ಕಟ್ಟಿಸಿದ ಪಂಚನಾರಾಯಣ ದೇವಸ್ಥಾನಗಳು ಯಾವುವು ಅಂತಂದರೆ ತೊಂಡನೂರಿನ ನಂಬಿನಾರಾಯಣ ದೇವಸ್ಥಾನ, ಹಾಗೆ ಮೇಲುಕೋಟೆ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ, ಹಾಗೆ ತಲಕಾಡಿನ ಕೀರ್ತಿನಾರಾಯಣ ದೇವಸ್ಥಾನ, ಹಾಗೆ ಇನ್ನೊಂದು ನಮ್ಮ ಬೇಲೂರಿನ ವಿಜಯನಾರಾಯಣ ಸ್ವಾಮಿ ಅಥವಾ ಚೆನ್ನಕೇಶವ ದೇವಸ್ಥಾನ, ಹಾಗೆ ಗದಗಿನ ವೀರನಾರಾಯಣ ಸ್ವಾಮಿ ದೇವಸ್ಥಾನ ಕೂಡ. ಇಲ್ಲಿ ನೋಡಿ, ಆಂಜನೇಯ ಸ್ವಾಮಿನ ಪ್ರತಿಷ್ಠಾಪನೆ ಮಾಡಿ ಇಲ್ಲಿ ಪೂಜೆ ಮಾಡ್ತಾವ್ರೆ. ಏನಕ್ಕೆ ಅಂದರೆ ಎಲ್ಲ ಕೋಟೆಯಲ್ಲೂ ಆಂಜನೇಯ ಸ್ವಾಮಿನ ಇಟ್ಟು ಪೂಜೆ ಮಾಡ್ತಾರೆ, ಕೋಟೆ ಕಾಯಲಿ, ಕೋಟೆನ ಕಾಪಾಡಲಿ ಅಂತ. ಸೊ ಇಲ್ಲಿ ನೋಡಿ, ಒಂದು ಪಕ್ಷಿ ಮುಖದಲ್ಲಿ ಎಷ್ಟು ಇದಿದೆ ಅಂತ ನೋಡಿ, ಎಷ್ಟು ಕೈಗಳಿದೆ. ತ್ರೀ ಡಿ ಇಲ್ಯೂಷನ್ ಥರ ಮಾಡಿದ್ದಾರೆ. ಇಲ್ಲಿ ನೋಡಿ, ಶ್ರೀಕೃಷ್ಣ ಪರಮಾತ್ಮ ಬಾಲಕೃಷ್ಣ ಆಗಿದ್ದಾಗ ಆ ಕೃಷ್ಣನ ಸಾಯಿಸೋಕ್ಕೆ ಅಂತ ಕಂಸರಾಜ ಕಳಿಸಿರ್ತ ಹಾವನ್ನ ವಧೆ ಮಾಡ್ತಾ ಇರೋದು. ಅದನ್ನು ಶಿಲ್ಪಿ ಕಲ್ಲಲ್ಲಿ ಕೆತ್ತನೆ ಮಾಡಿದ್ದಾರೆ. ಇದೆಲ್ಲ ಬಂದು ತ್ರೀ ಡಿ ಇಲ್ಯೂಷನ್ಸ್. ಇದು ಕೆಳಗಡೆ ನಿಮಗೆ ಆಂಜನೇಯ ಸ್ವಾಮಿದು ಪ್ರತಿಷ್ಠಾಪನೆ ಮಾಡಿದ್ದಾರೆ, ಅಂದರೆ ಅದನ್ನ ಕಲ್ಲಲ್ಲಿ ಕೆತ್ತಿದ್ದಾರೆ. ನಿಮಗೆ ಆಂಜನೇಯ ಇಟ್ಟಿರಲ್ಲ ಮೂರ್ತಿ, ಅದು ಎದುರುಗಡೆನೇ ಇರುವಂಥ ಕಂಬ ಇದು. ಸೊ ಇಲ್ಲಿ ಆ ಪಕ್ಕದಲ್ಲಿ ರೂಮ್ ಕಾಣಿಸ್ತಾ ಇದೆಯಲ್ಲ, ಆ ರೂಮಲ್ಲಿ ನಿಮಗೆ ಉತ್ಸವ ಮೂರ್ತಿ ಎಲ್ಲ ಇಟ್ಟಿದ್ದಾರಂತೆ. ಸೊ ಆ ಉತ್ಸವ ಮೂರ್ತಿಗೆ ಎರಡು ಹೆಸರಿದೆ, ಒಂದು ಶಿಲ್ಪ ಪಳ್ಳಿರಾಯ, ಹಾಗೆ ಇನ್ನೊಂದು ರಾಮಪ್ರಿಯ ಅಂತ. ಈ ಉತ್ಸವ ಮೂರ್ತಿಯನ್ನು ಈ ದೇವಸ್ಥಾನದೆಲ್ಲ ಸ್ಥಾಪನೆ ಮಾಡಿದ್ರಲ್ಲ ರಾಮಾನುಜಾಚಾರ್ಯರು, ಅದಕ್ಕೊಂದು ದೊಡ್ಡ ಕಥೆನೇ ಇದೆ. ಸೊ ಏನಂತಂದರೆ, ಮೊಘಲರು ಈ ಸ್ಥಳವನ್ನು ಆಕ್ರಮಣ ಮಾಡ್ತಾರಲ್ಲ, ಆ ಟೈಮಲ್ಲಿ ಇಲ್ಲಿದ್ದಂತಹ ಉತ್ಸವ ಮೂರ್ತಿಯನ್ನು ದೆಹಲಿಗೆ ತಗೊಂಡೋಗ್ಬಿಡ್ತಾರೆ. ಸೊ ನಂತರ ರಾಮಾನುಜಾಚಾರ್ಯರ ಕನಸಲ್ಲಿ ಈ ಉತ್ಸವ ಮೂರ್ತಿ ಬಂದು, ಅಂದರೆ ರಾಮಪ್ರಿಯ ಅಥವಾ ಶಿಲ್ಪೆ ಪಿಳ್ಳೆರಾಯ, ಸೊ ಕನಸಲ್ಲಿ ಬಂದು ಹೇಳ್ತಂತೆ, ನಾನೀಗ ದೆಹಲಿಯ ಸುಲ್ತಾನನ ಮಗಳ ಹತ್ರ ಇದ್ದೀನಿ, ನನ್ನ ಕರ್ಕೊಬಂದು ಇಲ್ಲಿ ಮತ್ತೆ ಪ್ರತಿಷ್ಠಾಪನೆ ಮಾಡು ಇದೇ ಮೇಲ್ಕೋಟೆಯಲ್ಲಿ ಅಂತ ಕೇಳ್ತಂತೆ. ಆಗ ರಾಮಾನುಜಾಚಾರ್ಯರು ತಡ ಮಾಡದೆ ತನ್ನ ಅನುಯಾಯಿಗಳ ಜೊತೆ ದೆಹಲಿಗೆ ಹೋಗ್ತಾರೆ. ಸುಲ್ತಾನನ ಮಗಳು ಆ ವಿಗ್ರಹವನ್ನು ತುಂಬ ಪ್ರೀತಿಸ್ತಾ ಇದ್ರಂತೆ. ಸೊ ಆವಾಗ ರಾಮಾನುಜಾಚಾರ್ಯರು ಸುಲ್ತಾನನ ಕಂಡು ಆ ವಿಗ್ರಹವನ್ನು ಕೊಡುವಂತ ಕೇಳ್ತಾರೆ. ಆವಾಗ ಅಂತಃಪುರಕ್ಕೆ ಹೋಗ್ತಿದ್ದಂತೆಯೇ ರಾಮಾನುಜಾಚಾರ್ಯ ತೊಡೆ ಮೇಲೆ ಬಂದು ಹಾರಿ ಬಂದು ಆ ವಿಗ್ರಹ ಬಂದು ಕೂತ್ಕೊಂತಂತೆ. ನಂತರ ರಾಮಾನುಜಾಚಾರ್ಯರು ದೆಹಲಿಯಿಂದ ಹಿಂತಿರುಗುವ ವೇಳೆ ಮೂರ್ತಿಯನ್ನು ತುಂಬ ಪ್ರೀತಿಸುತ್ತಿದ್ದ ದೆಹಲಿ ಸುಲ್ತಾನನ ಮಗಳು ರಾಮಾನುಜಾಚಾರ್ಯ ಜೊತೆನೆ ಬಂದು ಮೇಲುಕೋಟೆಗೆ ಬಂದು ಸೊ ಇಲ್ಲಿ ಮೂರ್ತಿ ಜೊತೆ ಐಕ್ಯಳಾದಳು. ಈಗಲೂ ಸಹ ಉತ್ಸವ ಮೂರ್ತಿಯ ಪಾದದ ಬಳಿ ಸುಲ್ತಾನನ ಮಗಳ ವಿಗ್ರಹವನ್ನು ನೋಡಬಹುದು. ಈ ವಿಗ್ರಹವನ್ನು ತಂದ ಗುರುತಿಗಾಗಿ ಪ್ರತಿ ವರ್ಷ ಅಶ್ವಯುಜ ಸಪ್ತಮಿಯಂದು ಇಲ್ಲಿ ದಿಲ್ಲಿ ಉತ್ಸವ ಕೂಡ ನಡೆಯುತ್ತೆ. ಮೇಲುಕೋಟೆಯಲ್ಲಿ ಪ್ರತಿ ವರ್ಷ ಹಲವಾರು ಪೂಜೆಗಳು ನಡೀತಾನೆ ಇರ್ತವೆ. ಅದರಲ್ಲಿ ತುಂಬ ಪ್ರಸಿದ್ಧಿ ಪಡೆದಿರುವ ಉತ್ಸವ ಅಂದರೆ ಅದು ವೈರಮುಡಿ ಉತ್ಸವ. ಆ ಉತ್ಸವವನ್ನು ಪ್ರತಿ ವರ್ಷ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ ನಡೆಸ್ತಾರೆ. ಈ ಇದು ನೋಡೋಕ್ಕೆ ವಿಶ್ವದ ಎಲ್ಲ ಕಡೆಯಿಂದಲೂ ಕೂಡ ಬರ್ತಾರೆ. ವೈರಮುಡಿ ಅಂತಂದರೆ ವಜ್ರಗಳಿಂದ ಕೂಡಿದ ಕಿರೀಟ ಎಂದರ್ಥ. ಇನ್ನು ಈ ಕಿರೀಟವನ್ನು ಸಾಕ್ಷಾತ್ ಶ್ರೀ ವಿಷ್ಣುವೇ ಧರಿಸಿದ್ದರಂತೆ. ಶ್ರೀ ವಿಷ್ಣುವು ಕ್ಷೀರಸಾಗರದಲ್ಲಿ ವಾಸಿಸುತ್ತಿದ್ದಾಗ ಸೊ ವಿರೋಚನ ಎಂಬ ದೈತ್ಯನು, ಅಂದರೆ ವಿರೋಚನ ಬಂದು ಭಕ್ತ ಪ್ರಹ್ಲಾದನ ಮಗ, ಬಲಿ ಚಕ್ರವರ್ತಿಯ ತಂದೆ. ಸೊ ಈ ದೈತ್ಯನು ವೈರಮುಡಿಯನ್ನು ಕದ್ದು ಪಾತಾಳದಲ್ಲಿ ಇಟ್ಟಿದ್ದಂತೆ. ಸೊ ಈ ಕಿರೀಟವನ್ನು ಕಳೆದುಕೊಂಡ ವಿಷ್ಣುವು ಅದನ್ನು ಮತ್ತೆ ಹಿಂದಿರುಗಿ ತರಲು ತನ್ನ ವಾಹನವಾದ ಗರುಡನನ್ನು ಕಳಿಸ್ತಾನಂತೆ. ಗರುಡನು ವಿರೋಚನ ಜೊತೆ ಯುದ್ಧ ಮಾಡಿ ಗೆದ್ದು ವೈರಮುಡಿಯೊಂದಿಗೆ ಬರುವಾಗ ಈ ಕಿರೀಟ ಹಾರಿ ದ್ವಾರಕೆಯಲ್ಲಿರುವ ಶ್ರೀಕೃಷ್ಣನ ತಲೆ ಮೇಲೆ ಬಂದು ಕೂರಿತಂತೆ. ನಂತರ ಶ್ರೀಕೃಷ್ಣನು ಚಲುವನಾರಾಯಣನಿಗಾಗಿ ತಾನೇ ಅರ್ಪಿಸುತ್ತಾನೆ ಈ ಕಿರೀಟನಂತ ಒಂದು ಪ್ರತೀತಿ ಇದೆ. ಈ ಕಿರೀಟವನ್ನು ಸೂರ್ಯನ ಬೆಳಕಿನಲ್ಲಿ ನೋಡುವಂತಿಲ್ಲ ಎನ್ನುವುದು ಇಲ್ಲಿನ ಧಾರ್ಮಿಕ ಕಟ್ಟಳೆ. ಹಾಗಾಗಿ ಈ ಉತ್ಸವವು ರಾತ್ರಿಯೇ ಆರಂಭವಾಗಿ ರಾತ್ರಿಯೇ ಕೊನೆಗೊಳ್ಳುತ್ತದೆ. ಅಂದರೆ ಬೆಳಕು ಮೂಡೋಗಿಂತ ಮುಂಚೆನೇ ಇದು ಕೊನೆಗೊಳ್ಳುತ್ತದೆ. ವೈರಮುಡಿಯಿಂದ ಅಲಂಕಾರಗೊಂಡ ಚಲುವನಾರಾಯಣ ಸ್ವಾಮಿಯನ್ನು ಗರುಡ ವಾಹನದಲ್ಲಿ ಮೇಲುಕೋಟೆಯ ರಾಜ ಬೀದಿಗಳಲ್ಲಿ ಮೆರವಣಿಗೆ ಮಾಡ್ತಾರೆ. ಈ ಉತ್ಸವವನ್ನು ಮಂಡ್ಯದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಹಬ್ಬದ ಆಚರಣೆಯಲ್ಲಿ ಇದನ್ನ ಮಾಡ್ತಾರೆ. ಇನ್ನು ಈ ಉತ್ಸವವನ್ನು ಏನಕ್ಕೆ ಮಾಡ್ತಾರೆ ಅಂತ ಒಂದು ಪೌರಾಣಿಕ ಹಿನ್ನೆಲೆ ಕೂಡ ಇದೆ ಇದಕ್ಕೆ. ಏನಂದ್ರೆ, ಫಾಲ್ಗುಣ ಮಾಸದ ಪುಷ್ಯ ನಕ್ಷತ್ರದ ಪುಣ್ಯ ದಿನದಂದು ಶ್ರೀರಾಮ ಪ್ರಭುಗಳಿಗೆ ಅಯೋಧ್ಯೆಯಲ್ಲಿ ದಶರಥ ಮಹಾರಾಜರು ಪಟ್ಟಾಭಿಷೇಕ ನಿಶ್ಚಯಿಸುತ್ತಾರೆ. ಆದರೆ ಕೈಕೇಯಿಯ ಕುತಂತ್ರದಿಂದಾಗಿ ಶ್ರೀರಾಮ ಪ್ರಭುಗಳು ವನವಾಸಕ್ಕೆ ಹೋಗಬೇಕಾಗುತ್ತದೆ. ಸೊ ಇದರಿಂದ ಅಣ್ಣನ ಪಟ್ಟಾಭಿಷೇಕ ನೋಡೋಕ್ಕಾಗಲಿಲ್ಲ ಎಂಬ ಆಸೆ ಲಕ್ಷ್ಮಣನಿಗೆ ಹಾಗೆ ಉಳ್ಕೊಂಡ್ಬಿಡುತ್ತೆ, ಅದು ಈಡೇರಲ್ಲ. ತನ್ನ ಆಸೆಯನ್ನು ಈಡೇರಿಸಿಕೊಳ್ಳಲು ಆದಿಶೇಷನ ಅವತಾರವಾಗಿದ್ದ ಲಕ್ಷ್ಮಣನು ಮುಂದೆ ಕಲಿಯುಗದಲ್ಲಿ ಶ್ರೀ ರಾಮಾನುಜಾಚಾರ್ಯರಾಗಿ ಜನಿಸಿ ಶ್ರೀರಾಮನ ಪಟ್ಟಾಭಿಷೇಕ ನಿಗದಿಪಡಿಸಿದ ದಿನದಂದೇ ಫಾಲ್ಗುಣ ಮಾಸದ ಪುಷ್ಯ ನಕ್ಷತ್ರದ ದಿನದಂದೇ ಚಲುವನಾರಾಯಣ ಪಟ್ಟಾಭಿಷೇಕ ಕೂಡ ನಿಗದಿ ಮಾಡಿ ವೈರಮುಡಿಯ ಉತ್ಸವವನ್ನು ಮಾಡುವ ಮೂಲಕ ಲಕ್ಷ್ಮಣ ತನ್ನ ಮನದ ಇಚ್ಛೆಯನ್ನು ಈಡೇರಿಸಿಕೊಂಡ ಎನ್ನುತ್ತಾರೆ. ಮತ್ತೆ ಇಲ್ಲಿ ನೋಡಿ, ವಾಲಿ ಸುಗ್ರೀವರ ಕಾದಾಟ, ಮತ್ತೆ ಇದು ನಾಗಬಂಧ ಅಂತ ಹೇಳ್ತಾರೆ. ಇದನ್ನ ಬಿಡ್ಸಕ್ ಹೋದ್ರೆ ನೀವು ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರೋ ಅಲ್ಲಿಗೆ ಹೋಗಿ ನಿಲ್ಲುತ್ತೆ ಅಂತ ಹೇಳ್ತಾರೆ. ಸೊ ಇದು ನೋಡಿ ಮಂಡಲಗಳು. ಇದನ್ನ ಇಲ್ಲಿ ಏನಕ್ಕೆ ಪ್ರತಿಷ್ಠಾಪನೆ ಮಾಡಿದ್ದಾರೆ ಅಂತಂದ್ರೆ, ಸೊ ಇಲ್ಲಿ ಶಕ್ತಿ ಜಾಗೃತಿ ಆಗಲಿ ಅಂತ ಮಾಡಿದ್ದಾರೆ. ಅಂದ್ರೆ ಇಲ್ಲಿ ಬಂದ್ರೆ ನಿಮಗೆ ಕುಂಡಲಿ ಪ್ರಭಾವಕ್ಕೆ ಒಳಗಾಗಿ ನಿಮ್ಮ ಮೈಂಡು ಡೈವರ್ಟ್ ಆಗುತ್ತೆ, ಮತ್ತೆ ಒಂದು ನೆಮ್ಮದಿ ಶಾಂತಿ ಎಲ್ಲ ಸಿಗುತ್ತೆ. ಇಲ್ಲಿ ಒಂದು ಹತ್ತು ನಿಮಿಷ ಕೂತ್ಕೊಂಡು ಹೋದ್ರೆ ನಿಮ್ಗೆ ಒಂಥರ ಮೈಂಡು ಫ್ರೆಶ್ ಆಗುತ್ತೆ. ಇಲ್ಲಿರುವ ಎಲ್ಲ ಶಿಲ್ಪ ಕೆತ್ತನೆಗಳು ರಾಮಾಯಣ ಹಾಗೆ ಮಹಾಭಾರತಕ್ಕೆ ಸಂಬಂಧಿಸಲ್ಪಟ್ಟ ಕೆತ್ತನೆಗಳಾಗಿವೆ. ಇಲ್ಲಿ ನೋಡಿ ಕಲ್ಲುಗಳು ಎಷ್ಟು ಡೀಪಾಗಿ ಕೆತ್ತಿದ್ದಾರೆ ಅಂತ. ಮತ್ತು ಇಲ್ಲಿ ದೇವಸ್ಥಾನದ ಹೊರಭಾಗದಲ್ಲಿರೋ ಈ ಕಲ್ಲುಗಳೆಲ್ಲ ತುಂಬ ಸ್ಟ್ರೆಂತ್ ಜಾಸ್ತಿ ಇದೆ. ಇದು ಮೇಲ್ಛಾವಣಿ. ಆಗ ನಿಮ್ಮ ಮೇಲ್ಛಾವಣಿ ಯಾವ ಥರ ಕಟ್ತಾ ಇದ್ದಾರೆ ಅಂತ ನೀವು ನೋಡ್ಬೋದು. ಇಲ್ಲಿರುವ ಎಲ್ಲ ಚಿತ್ರಗಳು ಕೃಷ್ಣನ ಬಾಲಲೀಲೆಗಳನ್ನ ಇಲ್ಲ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಂದರೆ ಶಿಲ್ಪ ಕಲ್ಲಲ್ಲಿ ಅದನ್ನೆಲ್ಲ ಕೆತ್ತಿದ್ದಾರೆ ನೋಡಿ. ಇದು ಕಂಸರಾಜನನ್ನು ವಧೆ ಮಾಡ್ತಾ ಇರುವಂತಹ ಕೃಷ್ಣ. ಸೊ ಅಲ್ಲೇ ಬರ್ದಿದ್ದಾರೆ ನೋಡಿ ಏನಂತ ಬರ್ದಿದ್ದಾರೆ ಅಂತ. ಹಳೆಗನ್ನಡದಲ್ಲಿ ಬರ್ದಿರೋ ಥರ ಇದೆ. ಕೃಷ್ಣರಾಯನು ಕಂಸನ ಕೊಂದ ಅಂತ ಬರೆದಿದ್ದಾರೆ ಹಳೆಗನ್ನಡದಲ್ಲಿ. ಸೊ ನಂಗೆ ನಾನು ನಾನು ಓದಿದ್ದು ಕನ್ನಡ ಮೀಡಿಯಮ್ಮು. ಸೊ ಹಂಗಾಗಿ ನಂಗೆ ಸ್ವಲ್ಪ ಇದ್ರ ಬಗ್ಗೆ ನಾಲೆಡ್ಜ್ ಇದೆ, ಸ್ವಲ್ಪ ಓದೋಕ್ಕೆ ಟ್ರೈ ಮಾಡ್ಬೋದು. ಇಲ್ಲಿ ನೋಡಿ, ಇಲ್ಲೂ ಹಳೆಗನ್ನಡ ಬರೆದಿದ್ದಾರೆ. ರಾಯ ಕೊಚ್ಚಿ ಬಿಟ್ಟಿದ್ದೇವೆ ಅಂತಲೇ ಬರೆದಿದ್ದಾರೆ.
ಇಲ್ಲಿ ನೋಡಿ, ಇಲ್ಲಿ ಏನೋ ಬರ್ದಿದ್ದಾರೆ. ಸೊ ಇದು ಯಾವ ಸನ್ನಿವೇಶ ಅಂತ ಅಂದ್ಬಿಟ್ಟು ಇಲ್ಲಿ ಬರ್ದಿದ್ದಾರೆ. ಸೊ ಇದು ಬಲಿ ಚಕ್ರವರ್ತಿ ವಾಮನ ರೂಪದಲ್ಲಿ ಬಂದ ವಿಷ್ಣುವಿಗೆ ದಾನ ಮಾಡ್ತಾ ಇರೋವಂಥ ಸನ್ನಿವೇಶ. ಕೆಳಗಡೆ ಅಲ್ಲಿ ಶುಕ್ರಾಚಾರ್ಯರು ಬೇಡ ಅಂತ ತಡೀತಾರೋ ಸನ್ನಿವೇಶ. ಈ ಸ್ತಂಭಗಳಿದೆಯಲ್ಲ, ಇವೆಲ್ಲ ಫುಲ್ಲು ಹಾರ್ಡ್ ಕಲ್ಲುಗಳಿಂದ ಕಟ್ಟಿರೋದು, ಗ್ರಾನೈಟ್ಗಳಿಂದ. ಬಟ್ ಅಂದರೆ ಇವು ತುಂಬ ಸ್ಟ್ರಾಂಗ್ ಇದೆ. ಈ ಇಷ್ಟು ಸ್ಟ್ರಾಂಗ್ ಇರೋವಂಥ ಕಲ್ಲುಗಳಲ್ಲಿ ಇಷ್ಟು ಡಿಸೈನಾಗಿ ಕಟ್ಟಿದೆ ಅಂದರೆ ತುಂಬ ಗ್ರೇಟ್. ಅಷ್ಟು ಡಿಸೈನಾಗಿ ಕೆತ್ತಿದಲ್ಲ, ಆಗಿನ ಕಾಲದಲ್ಲಿ ಟೂಲ್ಸ್ ಏನೂ ಇರಲಿಲ್ಲ. ಆಗಿನ ಕಾಲದಲ್ಲಿ ಇಷ್ಟು ನಾಜೂಕಾಗಿ ಕೆತ್ತಿದ್ದಾರೆ. ಮತ್ತು ಇದನ್ನ ಭಿನ್ನ ಮಾಡಿರೋದು ಯಾವ ಥರ ಮಾಡಿದ್ರು ಅನ್ನೋದು ನನಗೆ ಡೌಟು. ಇದು ನೋಡಿ ರಂಗನಾಥ ಸ್ವಾಮಿ. ಸೊ ಅಲ್ಲೂ ಕೂಡ ಬರ್ದಿದ್ದಾರೆ ರಂಗನಾಥರು ಅಂತ ಏನೋ ಬರ್ದಿದ್ದಾರೆ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಾ? ಸೊ ರಂಗನಾಥ ಸ್ವಾಮಿ ಮಲಗಿರೋ ಪೊಸಿಷನಲ್ಲಿ. ಇಲ್ಲಿ ಶ್ರೀಕೃಷ್ಣನ ಬಾಲಲೀಲೆಗಳನ್ನ ಕಲ್ಲಲ್ಲಿ ಕೆತ್ತಿದ್ದಾರೆ. ಹಾಗೆ ಕಂಸರಾಜ ಕಲಿಸಿದಂಥ ಪಕ್ಷಿ ಅವತಾರದಲ್ಲಿ ಬಂದ ರಾಕ್ಷಸನ ಸಂಹಾರ ಮಾಡ್ತಿರುವಂಥ ದೃಶ್ಯ ಕೂಡ ಇದು ಮಾಡಿದ್ದಾರೆ. ಇದು ಸಂ ಕಂಸನನ್ನ ಸಂಹಾರ ಮಾಡ್ತಾ ಇರೋದು ನೋಡಿ. ಇವೆಲ್ಲ ಶ್ರೀಕೃಷ್ಣನಿಗೆ ಸಂಬಂಧಪಟ್ಟಂಥ ಸನ್ನಿವೇಶಗಳು. ಇದು ಕೂಡ ಒಂದು ಮಂಡಲ ಅನಿಸುತ್ತೆ ನೋಡಿ. ಇಲ್ಲಿ ಏನೋ ಬರ್ದಿದ್ದಾರೆ, ಬೆಂಕಿಯಲು ಶಾಲ ಕುಂಡಲ ಅಂತ ಏನೋ ಬರ್ದಿದ್ದಾರೆ ನೋಡಿ. ನೀವು ಒಂದ್ಸಲ ಓದಿ, ನಿಮ್ಗೆ ಯಾರಿಗಾನ ಓದೋಕೆ ಬರೋಂಗಿದ್ರೆ. ಇದೊಂದು ಪುರಾಣ ಕಾಲ್ಪನಿಕ ಪ್ರಾಣಿ, ಇದನ್ನು ಯಾಲಿ ಅಂತ ಕರೀತಾ ಇದ್ರು. ಸೊ ಇದೊಂದು ಪುರಾಣ ಕಾಲ್ಪನಿಕ ಪ್ರಾಣಿ. ಈ ಸುತ್ತಮುತ್ತಲ ಸ್ತಂಭಗಳಲ್ಲಿ ಈ ಸ್ತಂಭನೇ ತುಂಬ ದೊಡ್ಡದು ಅನಿಸುತ್ತೆ. ಜೊತೆಗೆ ಇಲ್ಲಿ ನೋಡಿ ಸೈಡಲ್ಲಿ ನಾಲ್ಕು ಜನ ಕೂತಿರೋ ಥರ ಮಾಡಿದ್ದಾರೆ ಸ್ತಂಭದಲ್ಲೇ. ಅದು ಕಲ್ಲಲ್ಲಿ ಕೆತ್ತಿರೋದು, ನಾಲ್ಕು ಮೂಲೆಗೂ ಇದೆ ಇದೇ ಈ ಥರ. ಇದು ನೋಡಿ, ಇದು ಯಾವ ಸನ್ನಿವೇಶ ಅಂದ್ಬಿಟ್ಟು ಇಲ್ಲಿ ಕೆಳಗಡೆ ಬರೆದಿದ್ದಾರೆ. ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದಾಗ ಸೊ ಕಂಸರಾಜ ಇವ್ರನ್ನ ಸಾಯಿಸಬಾರ್ದು ಅಂದ್ಬಿಟ್ಟು ಅವ್ರನ್ನ ದ್ವಾರಕೆಗೆ ತಲುಪಿಸ್ತಾರೆ ಅಂತ ಒಂದು ಸನ್ನಿವೇಶ ಇದು. ಇದು ನೋಡಿ ಎಷ್ಟು ಡಿಸೈನಾಗಿ ಕೆತ್ತಿದ್ದಾರೆ ಅದು ಕಲ್ಲಲ್ಲಿ. ಇದು ಒಂದು ಸನ್ನಿವೇಶ ಶ್ರೀಕೃಷ್ಣ ಪರಮಾತ್ಮ ಇಲ್ಲಿ ಕಲ್ಲು ಈ ಸ್ತಂಭ ಪೂರ್ತಿ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಿದ್ದಾರೆ. ನೀವು ಇದ್ರ ಬಗ್ಗೆ ನಾನು ಹೇಳಲೇಬೇಕು. ಈಗಿನ ಕಾಲದಲ್ಲಿ ಸ್ಕೇಟಿಂಗ್ ಆಡ್ತಾರಲ್ಲ, ಈ ಚಿತ್ರನ ಆವಾಗಿನ ಕಾಲದಲ್ಲೇ ಬಿಟ್ಟು ಬಿಡಿಸಿದ್ದಾರೆ ಅಂತಂದರೆ ಸೊ ಅವ್ರು ಇದನ್ನು ನೋಡಿರ್ಬೇಕು ಎಲ್ಲರೂ. ಇಲ್ಲ ಅಂತಂದರೆ ಸೊ ಅವನಿಗೆ ಇದು ಯಾವ ಥರ ಯೋಚನೆ ಬಂತು ಈ ಕಲ್ಲಲ್ಲಿ ಕೆತ್ತೋ ಅವನಿಗೆ ಅಂತ ಗೊತ್ತಾಗಲಿಲ್ಲ. ಸೊ ಇದೇ ಥರ ಚಿತ್ರ ನಾವು ಇದರಲ್ಲೂ ಕೂಡ ನೋಡೋದು ಬೇಲೂರಲ್ಲಿ.
ನೋಡಿ, ಇದು ಬಂದು ಹೆಣ್ಣಿನ ವೇಷದಲ್ಲಿ ಬಂದು ಕಣಿ ಹೇಳ್ತಾ ಇರುವಂಥ ಶ್ರೀಕೃಷ್ಣ ಪರಮಾತ್ಮ.
ನೋಡಿ, ಪೂತನಿ ಶ್ರೀಕೃಷ್ಣನ ಸಂಹಾರ ಮಾಡೋಕ್ಕೆ ಬಂದಾಗ ಸೊ ಅವರ ಮೊಲೆ ಹಾಲುಗಳನ್ನ ಕುಡಿತಾ ಇರೋವಂಥ ಸನ್ನಿವೇಶ. ಇಲ್ಲಿರೋ ಎಲ್ಲ ಚಿತ್ರಗಳು ಶ್ರೀಕೃಷ್ಣನಿಗೆ ಸಂಬಂಧಿತವಾದ ಒಂದು ಚಿತ್ರಗಳನ್ನ ಇಲ್ಲಿ ಬಿಡಿಸಿದ್ದಾರೆ, ಕಲ್ಲಲ್ಲಿ ಕೆತ್ತಿದ್ದಾರೆ. ನೋಡಿ, ಇದು ಶಿವ ಪಾರ್ವತಿ.
ಹಾಗೆ ನೋಡಿ, ಈ ಕಲ್ಲಲ್ಲಿ ನಮಗೆ ಚಕ್ರಗಳನ್ನ ಕೆತ್ತಿದ್ದಾರೆ. ಹಾಗೆ ಆ ಕಡೆ ಪಕ್ಕದಲ್ಲೂ ಕೂಡ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ಚಕ್ರಗಳನ್ನ ಕೆತ್ತಿದ್ದಾರೆ. ಮೇ ಬಿ ಶಕ್ತಿ ಮಂಡಲಗಳು ಇರಬೇಕು ಇವೆಲ್ಲ. ನೋಡಿ, ಇದು ಆಂಜನೇಯ ಸ್ವಾಮಿ ಇರಬೇಕು. ಹಾಗೆ ಸ್ವಲ್ಪ ಮೇಲೆ ಬಂದರೆ ನೋಡಿ, ಆ ಕಡೆ ಈ ಕಡೆ ಎರಡು ಆನೆ, ಮತ್ತು ಈ ಕಡೆ ನಿಮಗೆ ವರಹ ಗುಣ ನೋಡ್ಬೋದು ಆನೆ ಹಿಂದೆಗಡೆ, ಅದನ್ನ ಹಿಂದೆಗಡೆ ಹಿಡ್ಕೊಂಡು ನಿಂತಿರೋ ಥರ. ಇನ್ನು ಈ ಸ್ತಂಭದಲ್ಲಿ ಐದು ಕಂಬಗಳನ್ನ ಕೆತ್ತಿದ್ದಾರೆ. ಅಂದರೆ ಒಂದೊಂದು ಒಂದೊಂದು ಕಂಬದಲ್ಲೂ ಒಂದೊಂದು ಡಿಸೈನ್ ಬಿಟ್ಟಿದ್ದಾರೆ. ಕುಸ್ಲಿ ಕೆಲಸ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲಿ. ಸೊ ಇಲ್ಲಿ ಮೇಲೆ ನೋಡ್ಬೋದು, ಆ ಕಡೆ ಈ ಕಡೆ ನರ್ತಕಿಯರು, ಮಧ್ಯದಲ್ಲಿ ಲಕ್ಷ್ಮೀ ತಾಯಿ. ಇನ್ನ ಒಂದು, ರಾಮಾನುಜಾಚಾರ್ಯರು ಮೇಲುಕೋಟೆಗೆ ಬಂದಾಗ ಮೇಲುಕೋಟೆಯ ಗರ್ಭಗುಡಿಯಲ್ಲಿ ಯಾವ ಮೂರ್ತಿಯೂ ಇರಲಿಲ್ಲ. ಆ ಸಮಯದಲ್ಲಿ ಚೆಲುವನಾರಾಯಣ ಸ್ವಾಮಿ ವಿಗ್ರಹವು ಹುತ್ತದಲ್ಲಿ ಹುದುಗಿ ಹೋಗಿತ್ತು. ಆಗ ಹುತ್ತದೊಳಗಿನ ವಿಗ್ರಹವನ್ನು ಹುಡುಕಿ ತೆಗೆದು ರಾಮಾನುಜಾಚಾರ್ಯರು ಮೊದಲ ಬಾರಿಗೆ ವಿಗ್ರಹಾರಾಧನೆ ಮಾಡಲಾಯಿತು. ಹಾಗೆ ಇಲ್ಲಿ ನೋಡಿ, ಆ ಕಡೆ ಈ ಕಡೆ ಎರಡು ಆನೆ, ಮಧ್ಯದಲ್ಲಿ ಮತ್ತೆ ಯಾಲಿ. ಇದು ಆಂಜನೇಯ ಸ್ವಾಮಿ ಈ ಕಡೆ. ಇದು ನೋಡಿ, ನಾನು ಹೇಳ್ದಲ್ಲ ಈಗ, ಆ ಕಡೆ ಈ ಕಡೆ ಎರಡು ಆನೆ, ಮಧ್ಯದಾಗಿ ಯಾಲಿ.
ಈ ಆನೆಗೆ ಒಂದೇ ಮುಖ ಎರಡು ದೇಹಗಳು ಅನ್ನೋ ರೀತಿಯಲ್ಲಿ ಮಾಡಿದ್ದಾರೆ. ನೋಡಿ, ಈ ಕಡೆಯಿಂದ ನೋಡಿದ್ರೆ ಒಂದೇ ಮುಖ ಒಂದು ಒಂದು ದೇಹ, ಮತ್ತು ಈ ಕಡೆ ನೋಡಿದ್ರೆ ಒಂದೇ ಮುಖ ಒಂದು ದೇಹ. ಬಟ್ ಕರೆಕ್ಟಾಗಿ ಮಧ್ಯದಲ್ಲಿ ನಿಂತ್ಕೊಂಡು ನೋಡಿದ್ರೆ ನಿಮಗೆ ನೋಡಿ ಎರಡು ಕಡೆನೂ ಕಾಣಿಸ್ತಾ ಇದೆ. ನೋಡಿ, ಈ ಕಡೆ ದೇಹ ಇದೆ, ಆ ಕಡೆ ದೇಹ ಇದೆ, ಮಧ್ಯದಾಗಿ ನಿಮಗೆ ಸೊಂಡ್ಲು ಇದೆ ಆ ಥರ.
ನೋಡಿ, ಕಲ್ಲಲ್ಲಿ ಎಷ್ಟು ಡಿಸೈನಾಗಿ ಕೆತ್ತಿದ್ದಾರೆ ಅಂತ. ಇವೇ ನಾವು ರಂಗೋಲಿ ಹಾಕಿದ್ರೆ ನಾವು ಇಷ್ಟೊಂದು ಡಿಸೈನಾಗಿ ಕೆತ್ತಕ್ಕಾಗಲ್ಲ ಅನಿಸುತ್ತೆ. ನೋಡಿ, ಇಲ್ಲಿ ಪಿ ಪಿ ಉತ್ತಾ ಇರುವಂಥ ಒಬ್ಬ ಮನುಷ್ಯ. ನೋಡಿ, ಈ ಸ್ತಂಭದಲ್ಲೂ ಅಷ್ಟೇ ನಮಗೆ ಸುಮಾರು ಒಂದು ಎಂಟು ಸ್ತಂಭಗಳನ್ನ ನೋಡ್ಬೋದು. ಒಂದೇ ಸ್ತಂಭದಲ್ಲಿ ಎಂಟು ಸ್ತಂಭಗಳನ್ನ ನೋಡ್ಬೋದು. ಇದು ನರ್ತಕಿಯರು, ನರ್ತಕಿಯರನ್ನ ಮಾಡಿದ್ದಾರೆ. ನೋಡಿ, ಈ ಸ್ತಂಭದಲ್ಲಿ ಚಿಕ್ಕ ಚಿಕ್ಕ ಮೂರು, ಮಧ್ಯದಾಗೆ ಎರಡಿದೆ, ಆ ಥರ ಸ್ತಂಭಗಳು. ನೋಡಿ, ಇವರೇ ನರ್ತಕಿಯರು. ಬನ್ನಿ, ಇಲ್ಲಿ ಅಮ್ಮನವರ ದರ್ಶನ ಮಾಡೋಣ. ಸೊ ಆ ಕಡೆ ಈ ಕಡೆ ನಮಗೆ ಜಯ ವಿಜಯ ಎಲ್ಲ ನೋಡ್ಬೋದು. ಚೆಲುವನಾರಾಯಣ ಸ್ವಾಮಿಯ ಗರ್ಭಗುಡಿ ಇದೆಯಲ್ಲ, ಅದರ ಗೋಡೆಗಳ ಮೇಲೆ, ಅಂದರೆ ಹೊರ ಆವರಣದಲ್ಲಿ ಪ್ರಾಂಗಣದಲ್ಲಿ ಇದನ್ನೆಲ್ಲ ಕೆತ್ತಿದ್ದಾರೆ ಹಳೆಗನ್ನಡದಲ್ಲಿ. ಇದು ಏನು ಕೆತ್ತ ಇದ್ರ ಮೇಲೆ ಕೆತ್ತಿದ್ದಾರೆ ಅಂತಂದರೆ, ಸೊ ಯಾರೇ ರಾಜರು ಗೆದ್ದು ಈ ದೇವಸ್ಥಾನ ಗೆದ್ಕೊಂಡ್ರು ಅವ್ರಿಗೆ ಯಾರು ಕಟ್ಸಿರೋದು ಏನು ಎಂತ ಅಂತ ಅದ್ರ ಮೇಲೆ ಗೊತ್ತಾಗುತ್ತೆ. ದೇವ್ರಿಗೆ ಅಭಿಷೇಕ ಮಾಡಿದಂಥ ನೀರು ನೋಡಿ ಇಲ್ಲಿ ಬರುತ್ತೆ. ನೋಡಿ, ಇದೆಲ್ಲ ನಿಮಗೆ ಹಳೆಗನ್ನಡದಲ್ಲಿ ಕೆತ್ತಿರೋದು.
ಇದನ್ನು ಏನಕ್ಕೆ ಇಲ್ಲಿ ಬರೆದಿದ್ದಾರೆ ಅಂತ ನಾವು ನೋಡಿದ್ರೆ, ಮೊದಲನೇದಾಗಿ ಇದನ್ನು ತೆಗಿಯೋಕ್ಕಾಗಲ್ಲ, ಯಾಕೆ ಅಡಿಪಾಯದಲ್ಲಿರೋ ಕಲ್ಲುಗಳನ್ನ ತೆಗಿಯೋಕ್ಕಾಗಲ್ಲ. ಸೊ ಅದ್ರ ಮೇಲೆ ಏನೇ ಬರೆದ್ರು ಎಲ್ಲರಿಗೂ ತಲುಪುತ್ತೆ ಈ ಕಡೆ ಬರೆದಿರೋದ್ರಿಂದ. ಜೊತೆಗೆ ಬೇರೆ ರಾಜರು ಇನ್ನೊಬ್ಬ ರಾಜರ ಮೇಲೆ ಯುದ್ಧ ಮಾಡಿ ಗೆದ್ದಾಗ ಫಸ್ಟು ಹಾಳು ಮಾಡೋದು ದೇವಸ್ಥಾನದ ಶಿಲ್ಪಗಳು ಇವನ್ನೆಲ್ಲ. ಸೊ ಇದನ್ನೆಲ್ಲ ಹಾಳು ಮಾಡ್ತಾರಲ್ಲ ಅಂತ ಅಂದ್ಬಿಟ್ಟು ಅದನ್ನ ಬರೆದಿರ್ತಾರೆ ಅದರಲ್ಲಿ. ಏನಕ್ಕೆ ಅಂತಂದರೆ, ಸೊ ಏನೇ ಹಾಳು ಮಾಡಿದ್ರು ಇದನ್ನ ಹಾಳು ಮಾಡೋಕ್ಕಾಗಲ್ಲ, ಯಾಕಂದರೆ ಇದು ಒಂದು ಪಾಯದಲ್ಲಿರುವಂಥ ಕಲ್ಲುಗಳು, ಇವನ್ನ ಕೀಳೋಕ್ಕಾಗಲ್ಲ, ಕಿತ್ತಿ ಇಡೀ ದೇವಸ್ಥಾನನೇ ಹೊರ್ಟೋಗ್ಬಿಡುತ್ತೆ. ಹಂಗಾಗಿ ಅವ್ರು ತೆಗಿಯಲ್ಲ. ಸೊ ಹಂಗಾಗಿ ಈ ಪಾಯದ ಮೇಲೆ ಬರೆದಿರ್ತಾರೆ ಇದನ್ನೆಲ್ಲ. ನೋಡಿ, ಮೇಲೆ ಕೂಡ ನಿಮ್ಗೆ ಯಾವ ಥರ ಮಾಡಿದ್ದಾರೆ ಅಂತ ನೋಡ್ಬೋದು ನಾವು. ಇದೆಲ್ಲ ಗಾರೆ ಕೆಲಸದಿಂದ ಮಾಡಿರೋದು, ಗಾರೆಗಳಿಂದ. ನೋಡಿ, ಇಲ್ಲಿರೋದೆಲ್ಲ ಹಳೆಗನ್ನಡ ಹಾಗೆ ನಡುಗನ್ನಡದಲ್ಲಿ ಮಿಕ್ಸ್ ಮಾಡಿ ಬರೆದಿರೋ ಥರ ಇದೆ. ಸ್ವಲ್ಪ ಸ್ವಲ್ಪ ಓದ್ಬೋದು ಟ್ರೈ ಮಾಡಿದ್ರೆ. ಇಲ್ಲಿ ಈ ಕಡೆ ಯಾರೋ ನಾವು ಸ್ವಲ್ಪ ಓದ್ ಗೊತ್ತಿರೋಂಥವ್ರು ಬಂದರೆ ಆರಾಮಾಗಿ ಓದ್ಬೋದು. ನೋಡಿ, ರಾಜ ಗವ ಅಂತ ಏನೋ ಬರೆದಿದ್ದಾರೆ, ಅದನ್ನ ನೀವು ನೋಡೋ ಓದ್ಬೋದು ಇಲ್ಲಿ ಬಂದರೆ. ಇನ್ನೊಂದು, ಇವನ್ನೆಲ್ಲ ಇದ್ರ ಮೇಲೆ ಏನಕ್ಕೆ ಬರ್ದಿರ್ತಾರೆ ಅಂತಂದರೆ, ಶಾಸನ ಮಾಡಿ ಹಾಕಿದ್ರೆ ಶಾಸನಗಳನ್ನ ತಗೊಂಡೋಗಿ ಹಾಳು ಮಾಡ್ಬೋದು, ಇಲ್ಲ ಮನೆ ಕಟ್ಟೋಕ್ಕೆ ನಮ್ಮಂಥ ನಿಮ್ಮಂತೆಲ್ಲ ತಗೊಂಡೋಗಿ ಬಳಸ್ಕೊಂಬಿಡ್ತಾರೆ. ಸೊ ಹಂಗಾಗಿ ಇದನ್ನ ದೊಡ್ಡ ದೊಡ್ಡ ಈ ಕಲ್ಲುಗಳಲ್ಲಿ ಬರ್ದಿರ್ತಾರೆ. ಇವನ್ನ ತೆಗಿಯೋಕ್ಕಾಗಲ್ಲ, ಯಾರು ಬಳಸೋಕ್ಕಾಗಲ್ಲ. ಸೊ ಇದು ನಾವು ಅಲ್ಲಾಡ್ಸೋಕೆ ಕೂಡ ಆಗಲ್ಲ, ಅಷ್ಟು ದೊಡ್ಡದಾಗಿರುತ್ತೆ. ಸೊ ಹಂಗಾಗಿ ಇದ್ರ ಮೇಲೆ ಬರೆದಿರ್ತಾರೆ. ಶಾಸನಗಳಿಗಿಂತ ಜಾಸ್ತಿ ಇದ್ರ ಮೇಲೆ ಬರೆಯೋದು ಜಾಸ್ತಿ. ಸೊ ನೋಡಿ, ನಿಮ್ಗೇನಾದ್ರು ಅರ್ಥ ಆಗುತ್ತದ ನೋಡಿ, ಒಂದ್ಸಲಿ ತೋರಿಸ್ಕೊಂಡು ಹೋಗ್ತೀನಿ. ನಾವು ದೇವಸ್ಥಾನದಿಂದ ಹೊರಗಡೆ ಬಂದರೆ ನೋಡಿ, ನಮ್ಗೆ ಇದೊಂದು ಕಂಬ ಕಾಣಿಸುತ್ತೆ. ಇದು ಏನು ಕಂಬ ಅಂತ ನೋಡಿದಾಗ, ಸೊ ಇದಕ್ಕೆ ಬಂದು ನಿಮಗೆ ಎಣ್ಣೆ ಕಂಬ ನೋಡಿ, ಚಕ್ರ ಕಾಣುತ್ತೆ ನೋಡಿ, ಗಂಟೆ ಚಕ್ರ ಎಲ್ಲ. ಸೊ ಇಲ್ಲಿ ಎಣ್ಣೆ ದೀಪ ಕಟ್ಬಿಟ್ಟು ದೀಪಕ್ಕೆ ಎಣ್ಣೆ ಹುಯ್ದು ಮೇಲೆ ಎಳೆದು ಕಟ್ತಾಯಿದ್ರು. ಸೊ ಅಲ್ಲಿ ಮರ ಕಾಣಿಸ್ತಾ ಇದೆ ನೋಡ್ರಿ ಹಿಂದೆಗಡೆ, ಅಲ್ಲಿ ಒಳಗಡೆ ಹೋದ್ರೆ ನಿಮಗೆ ಊಟ ಕೂಡ ಹಾಕ್ತಾರೆ. ಅದು ಮಧ್ಯಾಹ್ನದ ಹೊತ್ತು ಮಾತ್ರ, ಮೂರು ಗಂಟೆ ತನಕ, ಎರಡು ಎರಡು ಗಂಟೆಯಿಂದ ಮೂರು ಗಂಟೆ ತನಕ ಮಾತ್ರ. ನೋಡಿ ಹೊರ ಆವರಣ ಯಾವ ಥರ ಇದೆ ಅಂತ. ನೋಡಿ ಇಲ್ಲಿ ಕಂಬಗಳು ಯಾವ ಥರ ಮಾಡಿದ್ದಾರೆ ಅಂತ. ಸೊ ಒಂದರಿಂದ ಒಂದು ಜೋಡಿಸಿರೋ ಥರ ಇದೆ ಕಂಬಗಳು ದೂರದಿಂದ ನೋಡೋಕ್ಕೆ. ನೋಡಿ ಯಾವ ಥರ ಕಾಣಿಸ್ತಾ ಅಂತ ತೋರಿಸ್ತಾ ನೋಡಿ ನೀಟಾಗಿ. ನೋಡಿ ಒಂದೊಂದು ಕಂಬನೂ ಕೂಡ ನಿಮಗೆ ಅಕ್ಕಪಕ್ಕ ಅಕ್ಕಪಕ್ಕ ಜೋಡಿಸಿರೋ ಥರ ಇದೆ. ಬಟ್ ಕರೆಕ್ಟಾಗಿ ನೋಡಿದ್ರೆ ಇದು ನಿಮಗೆ ಆ ಥರ ಜೋಡಿಸಿಲ್ಲ, ಇದು ಒಂದೇ ನೇರವಾಗಿದೆ. ಬಟ್ ಇದು ದೂರದಿಂದ ನೋಡೋಕ್ಕೆ ನೋಡಿ ಒಂದು ಪಕ್ಕ ಒಂದು ಪಕ್ಕ ಒಂದು ಪಕ್ಕ ಹೆಂಗೆ ಕಾಣಿಸ್ತಾ ಇದೆ ಅಂತ ಅಲ್ವಾ.
ಸುಬ್ಬಣ್ಣ ಮೆಸ್ ಅಂತ ಅಂದ್ಬಿಟ್ಟು ಸೊ ತುಂಬ ಫೇಮಸ್ ಇಲ್ಲಿ. ಸೊ ತುಂಬ ಚೆನ್ನಾಗಿ ಮಾಡ್ತಾರಂತೆ ನೋಡಿ ಸುಬ್ಬಣ್ಣ ಮೆಸ್. ಇಲ್ಲಿ ಫೇ ಇಲ್ಲಿ ಐಟಮ್ಗಳು ಬಂದು ನಿಮಗೆ ಇಷ್ಟೆಲ್ಲ ಸಿಗುತ್ತೆ.
ಮೇಲುಕೋಟೆಯಲ್ಲಿ ಏನು ಫೇಮಸ್ ಅಂತ ನೋಡಿದ್ರೆ ಎಲ್ಲ ಹೋಟ್ಲಲ್ಲಿ ಸಿಗೋವಂಥ ಐಟಮ್ ಅಂತಂದರೆ ಅದು ಪುಳಿಯೋಗರೆ. ಸೊ ಇಲ್ಲಿ ಪುಳಿಯೋಗರೆ ತುಂಬ ಚೆನ್ನಾಗಿರುತ್ತೆ. ಸೊ ಸುಬ್ಬಣ್ಣ ಮೆಸ್ ಒಂದೇ ಅಲ್ಲ, ಇಲ್ಲಿ ತುಂಬ ಸುತ್ತಮುತ್ತ ಇರೋ ಎಲ್ಲ ಹೋಟ್ಲುಗಳು ಇದು ಸಿಗುತ್ತೆ. ಪುಳಿಯೋಗರೆ ತುಂಬ ಚೆನ್ನಾಗಿರುತ್ತೆ. ಇವರೇ ನೋಡಿ ಮೇಲುಕೋಟೆಯ ಸುಪ್ರಸಿದ್ಧ ಹೋಟೆಲ್ನ ಮಾಲೀಕರು ಸುಬ್ಬಣ್ಣ ಮೆಸ್.
ಏನಿದೆ ಐಟಮು ಇಲ್ಲಿ ಫೇಮಸ್ ಏನು? ಪುಳಿಯೋಗರೆ, ಪೊಂಗಲು.
ನಾವು ಪುಳಿಯೋಗರೆ ಹಾಗೆ ಸ್ವೀಟ್ ಪೊಂಗಲ್ನ ಆರ್ಡರ್ ಮಾಡಿದ್ವಿ.
ನಿನ್ ಫೇವ್ರೆಟ್ ಫೇವ್ರೆಟ್ ಸ್ವೀಟ್ ಬಿಡು ಅವ್ರಿಗೆ.
ಅಂತೂ ಇಂತೂ ರಾಯಗೋಪುರ ಬಂತು.
ಒಂದೇ ರಾತ್ರಿಯಲ್ಲಿ ಈ ರಾಯಗೋಪುರ ಕಟ್ಟಿದ್ದಾರೆ ಅಂತಂದರೆ ನಂಬಕ್ಕಾಗಲ್ಲ. ಯಾಕೆ ಅಂತಂದರೆ ತುಂಬ ದೊಡ್ಡ ದೊಡ್ಡ ಗಾತ್ರದ ಕಲ್ಲುಗಳು ಬಂಡೆಗಳನ್ನ ಯೂಸ್ ಮಾಡಿ ಕಟ್ಟಿರೋದು.
ಇಲ್ಲಿ ಎಂತೆಂಥ ಮೂವಿಗಳು ಶೂಟ್ ಮಾಡಿರೋ ಗೊತ್ತೇನ್ರಿ? ಅಣ್ಣವ್ರ ಕಾಲದಿಂದನೂ ಇಲ್ಲಿ ಶೂಟ್ ಮಾಡ್ಕೊಂಬಂದಿರೋ ಒಳ್ಳೊಳ್ಳೆ ಫಿಲಮ್ಗಳನ್ನ.
ಎಲ್ಲ ಅಪನಿಂದೆ ಅಪಮಾನ ಬಹುಮಾನ.
कालपालं खचत्कण्ठमालं शरच्चन्द्र।